ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ನಾಗಲೋಕದಿಂದ ಬಂದ ಉದ್ಧವ ಪಾಂಡವರನ್ನು ಭೇಟಿ ಆಗ್ತಾನೆ. ಅವರನ್ನೆಲ್ಲ ನೋಡಿ ಅವನಿಗೆ ಸಂತೋಷನೂ ಆಗುತ್ತೆ. ಹಸ್ತಿನಾಪುರದ ಎಲ್ಲ ಸಮಾಚಾರವನ್ನು ಧರ್ಮರಾಯ ಮತ್ತು ಕುಂತಿ ಎಲ್ಲರಿಗೂ ತಿಳಿಸ್ತಾನೆ. ಹಾಗೆ ಕೃಷ್ಣನ ಆಸೆ ಆದ ದ್ವಾರಕೆಗೆ ಇವರನ್ನೆಲ್ಲ ಕರ್ಕೊಂಡು ಹೋಗೋದು ಅನ್ನೋ ಒಂದು ನಿರ್ಧಾರವನ್ನು ಕೂಡ ಹೇಳ್ತಾನೆ. ಆಗ ಅವರೆಲ್ಲರಿಗೂ ಸಂತೋಷ ಆಗುತ್ತೆ. ಸದ್ಯ ಇಲ್ಲಿಂದ ಬಿಡುಗಡೆ ಆಗುತ್ತಲ್ಲ ಅಂತ ಎಲ್ಲರೂ ಯೋಚನೆ ಮಾಡ್ತಾರೆ. ಆದರೆ ಭೀಮ ಮಾತ್ರ ಒಪ್ಕೊಳ್ಳೋದಿಲ್ಲ. ಇನ್ನೊಂದು ನಾಲ್ಕೈದು ತಿಂಗಳಿಗೆ ನನಗೆ ಮಗ ಅಥವಾ ಮಗಳು ಹುಟ್ಟೋದಿದೆ, ನಾನು ಹಾಗಾಗಿ ಇನ್ನೊಂದು ವರ್ಷದವರೆಗೂ ಇಲ್ಲಿಂದ ಕದಲಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಹೇಳ್ತಾನೆ. ಇಲ್ಲಿವರೆಗೂ ಕತೆ ಆಗಿತ್ತು. ಇನ್ನು ಈ ಉದ್ಧವ ನಾಗಕೂಟವನ್ನು ಬಿಟ್ಟು ಬರ್ತಾನಲ್ಲ, ಆಗ ಅಲ್ಲಿದ್ದ ಅವಳಿ ಜವಳಿ ರಾಜಕುಮಾರಿಯರು ಕಪಿಲೆ ಮತ್ತು ಪಿಂಗಳೆ ಇಬ್ಬರಿಗೂ ಎದೆ ಹೊಡೆದು ಅವರು ಕುಗ್ಗಿ ಹೋದವ್ರಂಗೆ ಹಾಕ್ತಾರೆ. ಯಾಕೆ ಅಂತಂದರೆ ನಾಗಲೋಕದಿಂದ ರಾಕ್ಷಸ ಲೋಕಕ್ಕೆ ಅಥವಾ ರಾಕ್ಷಸಾವರ್ತಕ್ಕೆ ಹೋದವರು ಯಾರು ಬದುಕಿ ಬರೋದಿಲ್ಲ ಅನ್ನೋ ಒಂದು ಭಾವನೆ ಅಲ್ಲಿ ನಿಂತುಬಿಟ್ಟಿರುತ್ತೆ. ಅವರು ತುಂಬ ಕಂಗೆಡ್ತಾರೆ, ದುಃಖದಿಂದ ಪರಸ್ಪರ ಒಬ್ರಿಗೊಬ್ಬರು ಅವಲಂಬ ಆಗ್ತಾರೆ. ಉದ್ಧವನ ಹೆಂಡತಿಯರಾಗಬೇಕು ಅನ್ನೋ ಅವರು ಒಂದು ಆಸೆ ಸಂಕಲ್ಪ ಎಲ್ಲನೂ ಮನಸ್ಸಿನಲ್ಲಿ ನಿಂತುಬಿಟ್ಟಿರುತ್ತೆ. ಈಗ ನೋಡಿದ್ರೆ ಅವನು ರಾಕ್ಷಸ ಲೋಕಕ್ಕೆ ಹೋಗಿದ್ದಾನೆ, ಅಲ್ಲಿ ಅವರು ಅವನನ್ನು ತಿಂದು ಹಾಕಿಬಿಟ್ರೆ ಅವನು ಹಿಂತಿರುಗಿ ಬರೋದಿಲ್ಲ. ಆದರೂ ಕೂಡ ಒಂದು ಎರಡು ಹುಣ್ಣಿಮೆ ಆಗೋವರೆಗೂ ಅವನಿಗೋಸ್ಕರ ಕಾಯೋದು, ಅವನು ಬರೆದಿದ್ದರೆ ತಾವು ಪ್ರಾಣತ್ಯಾಗವನ್ನು ಮಾಡೋದು ಅಂಥೇಳಿ ಆ ಹೆಣ್ಮಕ್ಳು ನಿರ್ಧಾರ ಮಾಡಿಕೊಂಡಿರ್ತಾರೆ. ಉದ್ಧವ ಅಲ್ಲಿಂದ ಹೋಗುವಾಗ ಕೊನೆ ಮಾತುಗಳನ್ನು ಹೇಳಿರ್ತಾನೆ. ಅದೇನು ಅಂದರೆ, ಕೃಷ್ಣ ನನಗೆ ಭೀಮನ ಹತ್ರಕ್ಕೆ ಹೋಗಲಿಕ್ಕೆ ಹೇಳಿದ್ದಾನೆ ಅಂತ ಹೇಳಿಬಿಟ್ಟು. ಉದ್ಧವ ಹೇಳಿದ ಹಾಗೆ ಕೃಷ್ಣ ದೇವರೇ ಆದರೆ ಇವನನ್ನು ಸಾಯಿಸಲಿಕ್ಕೆ ಯಾಕೆ ಬಿಟ್ಟ ಅಂತ ಅವರು ಒಂದು ನಿರ್ಧಾರಕ್ಕೆ ಬರ್ತಾರೆ. ಅದೇನು ಅಂದರೆ, ಉದ್ಧವ ಏನೇ ಹೇಳಿದ್ರು ಕೂಡ ತಮ್ಮ ಗಂಡನನ್ನು ರಾಕ್ಷಸ ಲೋಕಕ್ಕೆ ಕಳ ಕಳಿಸಿದ್ನಲ್ಲ ಈ ಕೃಷ್ಣ ಅನ್ನೋನು, ಅವನು ಬಹಳ ದುಷ್ಟ ಅನ್ನೋ ಒಂದು ತೀರ್ಮಾನಕ್ಕೆ ಆ ಹೆಣ್ಮಕ್ಳು ಬರ್ತಾರೆ. ರಾಜಕುಮಾರಿಯರ ನೀತಿಯಿಂದ ಅವ್ರ ತಂದೆ ತಾಯಿಗೂ ಅಣ್ಣನಿಗೂ ಬಹಳ ದುಃಖ ಆಗುತ್ತೆ. ಇಬ್ಬರು ಪ್ರತಿದಿನ ಒಂದು ಮೂಲೆಯಲ್ಲಿ ಕೂತ್ಕೊಳ್ಳೋದು, ಒಬ್ಬರನ್ನೊಬ್ಬರು ತಬ್ಬಿಕೊಂಡು ನಿಟ್ಟುಸಿರು ಬಿಟ್ಕೊಂಡು ಅಳ್ತಾನೆ ಇರೋದು. ಏನು ಮಾಡಿದ್ರು ಸಮಾಧಾನ ಇಲ್ಲ, ಊಟ ಸರಿಯಾಗಿ ಮಾಡ್ತಾ ಇರೋದಿಲ್ಲ. ಊಟಕ್ಕೆ ಕೂತು ಶಾಸ್ತ್ರ ಮಾಡೋದು, ಒಂದೆರಡು ತುತ್ತು ತಿಂದುಬಿಟ್ಟು ತಕ್ಷಣ ಅಳ್ತಾ ಎದ್ದು ಹೋಗ್ಬಿಡೋದು. ಪಶುಪತಿಯ ನಿತ್ಯ ಪೂಜೆಗೂ ಕೂಡ ಬರ್ತಾ ಇರೋದಿಲ್ಲ. ನಾಟ್ಯಗಳಲ್ಲಿ, ಉತ್ಸವಗಳಲ್ಲಿ ಯಾವುದರಲ್ಲೂ ಆಸಕ್ತಿ ಇಲ್ಲ, ಯಾವುದರಲ್ಲೂ ಭಾಗವಹಿಸ್ತಾ ಇರೋದಿಲ್ಲ. ಅವರ ತಾಯಿ ರವಿಕಾ ಕೆಲವು ಸಲ ಅವರನ್ನು ದಂಡಿಸ್ತಾಳೆ, ಕೆಲವು ಸಲ ಸಮಾಧಾನ ಮಾಡ್ತಾಳೆ. ಆ ಕೊನೆಗೆ ಆ ಹುಡುಗಿಯರು ದಾರಿಗೆ ಬರಲ್ಲ ಅಂತ ಗೊತ್ತಾದ ಮೇಲೆ ಇವ್ರಿಗೆ ಸ್ವಲ್ಪ ಸಂಯಮ ಬರಲಿ ಅಂತ ಹೇಳಿಬಿಟ್ಟು ಒಂದು ದಿನ ಗಟ್ಟಿಯಾಗಿ ಬೈತಾಳೆ. ಹುಚ್ಚು ಹುಡುಗಿಯರೇ, ಹೀಗೆ ದಿನಾನೂ ಅಳ್ತಾ ಕೂತ್ಕೊಂಡ್ರೆ, ಉಪವಾಸ ಮಾಡಿದ್ರೆ ಏನು ಉಪಯೋಗ? ಏನೂ ಆಗೋದಿಲ್ಲ. ಆ ಭಗವಾನ್ ಪಶುಪತಿ ದೊಡ್ಡವನು, ನಿಮ್ಮ ಉದ್ದವನಿಗೆ ಏನೂ ಆಗೋದಿಲ್ಲ, ಅವನು ಹಿಂತಿರುಗಿ ಬರ್ತಾನೆ ಅಂತ ಇವನು ಹೇಳ ಈಕೆ ಹೇಳಿದ್ದಕ್ಕೆ ಮಗ ಮಣಿಮಾನ್ ಅಲ್ಲೇ ಇರ್ತಾನೆ, ಅವನು ಕೂಡ ಒಪ್ಕೊಳ್ತಾನೆ. ಆಗ ಇದ್ದಕ್ಕಿದ್ದಂಗೆ ಪಿಂಗಳೆ ತಾಯಿ ಕಡೆ ತಿರುಗ್ತಾಳೆ. ಅಮ್ಮ, ನೀನು ಸುಳ್ಳು ಹೇಳ್ತಾ ಇದೀಯಾ, ಅವನು ಹಿಂತಿರುಗಿ ಬರೋದಿಲ್ಲ, ರಾಕ್ಷಸರ ಲೋಕಕ್ಕೆ ಹೋದವ್ರು ಯಾರಾದರೂ ವಾಪಸ್ ಬರ್ಲಿಕ್ಕೆ ಸಾಧ್ಯನಾ? ಅವರು ತಿಂದು ಹಾಕಿಬಿಡ್ತಾರೆ, ನಾವೇನು ಎಳೆ ಮಕ್ಕಳ, ಈ ಥರ ಸುಳ್ಳು ಹೇಳಿ ನಮ್ಮನ್ನು ಸಮಾಧಾನ ಮಾಡ್ತಾ ಇದೀಯಲ್ಲ ಅಂತ ಹೇಳ್ತಾಳೆ. ಇನ್ನೊಬ್ಬಳು ಕಪಿಲೆ, ಅವಳು ಅದೇ ಹೇಳ್ತಾಳೆ, ಅವನು ಹಿಂತಿರುಗಿ ಬರೋದೇ ಆಗಿದ್ದಿದ್ರೆ ನೀನು ನಿನ್ನ ಈ ಮಗನನ್ನು ಯಾಕೆ ಕಳಿಸ್ಲಿಲ್ಲ, ಇವನು ದೊಡ್ಡ ಸಿಪಾಯಿ ಅಂತೆಲ್ಲ ಹೇಳ್ಕೊತೀರಾ, ಅವನನ್ನು ಕಳಿಸ್ಬೇಕಾಗಿತ್ತು ಅಂತೇಳ್ಬಿಟ್ಟು ಆಮೇಲೆ ಅಣ್ಣನ ಕಡೆ ತಿರುಗಿಬಿಟ್ಟು, ನೀನು ಎಂಥವನು ನೀನು, ಹೇಳಿ ನೀನು, ನಿನ್ನ ಜಂಬಕ್ಕೆ ಕೊನೆಯೇ ಇಲ್ಲ, ಮೆಲ್ಲಗೆ ತಪ್ಪಿಸ್ಕೊಂಡ್ಬಿಟ್ಟಿಯಲ್ಲ, ಉದ್ದವನ ಜೊತೆ ನೀನು ಯಾಕೆ ಹೋಗಲಿಲ್ಲ ಅಂತ ಅಣ್ಣನ ಮೇಲೂ ಸಿಡುಕ್ಲಿಕ್ಕೆ ಶುರು ಮಾಡ್ತಾಳೆ. ತಾಯಿ ಇಬ್ಬರನ್ನು ಸಮಾಧಾನ ಪಡಿಸೋಕ್ಕೆ ಯತ್ನಿಸ್ತಾಳೆ. ಉದ್ದವ ಹೋಗಲೇಬೇಕಾಗಿತ್ತು, ಏಕೆಂದರೆ ಅವನ ಗೆಳೆಯ ಆದ ಕೃಷ್ಣ ಅವನಿಗೆ ಹೇಳಿದ್ದ. ಅದಕ್ಕೆ ನನ್ನ ಮಗ ಈ ಮಣಿಮಾನ್ ಯಾಕೆ ಪ್ರಾಣಕ್ಕೆ ಎರವಾಗಬೇಕು ಅಂತ ಬೈತಾಳೆ. ಅದೇ ಅದನ್ನೇ ನಾನು ಹೇಳ್ತಾ ಇರೋದು, ಉದ್ದವ ಏನೋ ಕೃಷ್ಣನ ಅಪ್ಪಣೆಯನ್ನು ನಡೆಸಬೇಕಾಗಿತ್ತು, ಹೋದ. ಆದರೆ ಈ ಅಣ್ಣ ಉದ್ದವನನ್ನ ಪ್ರಾಣ ಉಳಿಸಿ ನಮ್ಮ ಪ್ರಾಣ ಉಳಿಸ್ಬೇಕು ಅಂತ ಯಾಕೆ ಯೋಚನೆ ಮಾಡಲಿಲ್ಲ? ನೀವೆಲ್ಲರೂ ಸ್ವಾರ್ಥಿಗಳು, ಹೇಡಿಗಳು ಅಂದ್ಬಿಟ್ಟು ಆ ಇಬ್ಬರು ಹೆಣ್ಮಕ್ಳು ಕಿರ್ಚಾಡೋಕ್ಕೆ ಶುರು ಮಾಡ್ತಾರೆ. ಇವರ ಈ ಮಾತಿನಿಂದ ಬಹಳ ನೊಂದ್ಕೊಳ್ಳೋನು ಮಣಿಮಾನ್. ಅವನು ಹೇಳ್ತಾನೆ, ಇಷ್ಟು ಹುಚ್ಚರಾಗಿ ಯಾಕೆ ಆಡ್ತಾ ಇದ್ದೀರಾ? ಉದ್ದವ ಬಾರದಿದ್ದರೆ ಏನಾಗುತ್ತೆ? ಒಂದೆರಡು ವರ್ಷದಲ್ಲಿ ನೀವು ಅವ್ರನ್ನ ಮರೀತೀರಾ, ಆಮೇಲೆ ಇನ್ನೂ ಒಳ್ಳೆ ಗಂಡ ನಿಮಗೆ ಸಿಗ್ತಾನೆ ಅಂತ. ಕಪಿಲೆಗೆ ಪೂರ್ತಿ ರೇಗ್ ಹೋಗ್ಬಿಡುತ್ತೆ. ಅವಳು ಅಣ್ಣನ ದುರುಗುಟ್ಟಿ ನೋಡ್ತಾಳೆ. ಅಲ್ಲ, ನಾಗಕೂಟದ ಮುಂದಿನ ದೊರೆ ನೀನು, ಆಹಾ ಎಂಥವನು ನೋಡು, ಆಗಲೇ ನಮಗೆ ಹೊಸ ಗಂಡಂದ್ರನ್ನ ಹುಡ್ಕೋಕೆ ಹೊರಟಿದ್ಯಾ, ಉದ್ದವ ಹಿಂದಕ್ಕೆ ಬರೋದಿಲ್ಲ ಅಂತಲೇ ತೀರ್ಮಾನ ಮಾಡ್ಕೊಂಬಿಟ್ಟಿದ್ಯಾ ಅಂತ ಇಬ್ಬರು ಕಟಿಕೆ ಆಡ್ತಾರೆ. ಹೆಣ್ಮಕ್ಳನ್ನಿಬ್ಬರೂ ಸಮಾಧಾನ ಮಾಡಿಕೊಂಡು ಆ ರವಿಕಾ ಹೇಳ್ತಾಳೆ, ಮಕ್ಕಳೇ ಉದ್ವೇಗಗೊಳ್ಳಬೇಡಿ, ಉದ್ದವ ಹಿಂದಕ್ಕೆ ಬರೋದಿಲ್ಲ ಅಂತ ಎಲ್ಲರಿಗೂ ಗೊತ್ತು, ಅದು ಖಂಡಿತ. ನಿಮ್ಮ ಅಣ್ಣ ನಿಮ್ಮ ಭವಿಷ್ಯದ ಬಗ್ಗೆ ಯೋಚನೆ ಮಾಡಿ ಈ ಥರ ಹೇಳ್ದ ಅಂಥೇಳಿ ಹೇಳ್ತಾಳೆ. ಅಂದರೆ ಅವರೆಲ್ಲರೂ ಏನು ನಿರ್ಧಾರಕ್ಕೆ ಬಂದಿರ್ತಾರೆ ಅಂದರೆ, ರಾಕ್ಷಸಾವರ್ತಕ್ಕೆ ಹೋದವ್ರು ಯಾರೂ ಜೀವಂತವಾಗಿ ವಾಪಸ್ ಬರೋಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಉದ್ದವ ಹಿಂದಕ್ಕೆ ಬರೋದಿಲ್ಲ ಅಂಥೇಳಿ ಎಲ್ಲರೂ ತೀರ್ಮಾನ ಮಾಡ್ಕೊಂಬಿಟ್ಟಿರ್ತಾರೆ. ಆಗ ಆ ಹೆಣ್ಮಕ್ಳಿಬ್ಬರು ಹೇಳ್ತಾರೆ, ನಮ್ಮ ಭವಿಷ್ಯದ ಬಗ್ಗೆ ನೀವೇನು ಚಿಂತೆ ಮಾಡಬೇಕಾಗಿಲ್ಲ, ನಾವು ಆಗಲೂ ನಿಶ್ಚಯ ಮಾಡ್ಕೊಂಬಿಟ್ಟಿದ್ದೀವಿ, ಎರಡು ಹುಣ್ಣಿಮೆಗಳು ಕಳೀಲಿ ಅಂತ ಕಾಯ್ತಾ ಇದ್ದೀವಿ, ಆಮೇಲೆ ನಾವು ಉದ್ದವ ಹೋಗಿರೋ ಕಡೆನೇ ನಾವು ಹೊರಟೋಗ್ತೀವಿ, ನಾವು ಗಂಗೇಲಿ ಬೀಳ್ತೀವಿ ಅಥವಾ ರಾಕ್ಷಸರ ರಾಜ್ಯಕ್ಕೆ ಹೋಗ್ತೀವಿ, ನಮ್ಮ ಪತಿ ಹೇಗೆ ಮಾಡಿದ್ನೋ ಹಾಗೆ ನಾವೂ ಹೋಗ್ಬಿಟ್ಟು ಆ ರಾಕ್ಷಸರ ಬಾಯಿಗೆ ಗುರಿ ಆಗ್ತೀವಿ ಅಂತ ಹೇಳ್ಬಿಟ್ಟು.
ರವಿಕಾಗೆ ಸಿಟ್ಟು ಬರುತ್ತೆ, ಇವರಿಬ್ಬರಿಗೂ ಚೆನ್ನಾಗಿ ಹೊಡಿಬೇಕು ಅಂತ ಬರ್ತಾಳೆ. ಅಷ್ಟರಲ್ಲಿ ಮಗ ಅಡ್ಡ ಬರ್ತಾನೆ. ಅಮ್ಮ, ನೀನು ಉದ್ರೇಕಗೊಳ್ಳಬೇಡ, ಈ ಮೂರ್ಖ ಹುಡುಗಿಯರಿಗೆ ಒಂದು ಮಾತು ಬುದ್ಧಿ ಹೇಳೋಕ್ಕೆ ತಾತನ ಒಪ್ಸು ಅಂತ ಅಪ್ಪಂಗೆ ಹೇಳಿದ್ದೀನಿ, ಬಹುಶಃ ಇವರ ಈ ಹುಚ್ಚಿನ ಬಗ್ಗೆ ಗುರುದೇವರಿಗೂ ಈಗಾಗಲೇ ಗೊತ್ತಿರಬಹುದು ಅಂತ ಹೇಳಿಬಿಟ್ಟು. ಆಗ ಆ ಪಿಂಗಳೆ ಹೇಳ್ತಾಳೆ, ಗುರುದೇವ ತಾತ ನಮಗೆ ಬುದ್ಧಿ ಹೇಳೋ ಹಾಗೆ ನೀನು ಮಾಡ್ತೀಯಾ? ಅವೆಲ್ಲ ಏನೂ ಸಾಧ್ಯ ಆಗೋದಿಲ್ಲ. ಎರಡು ಹುಣ್ಣಿಮೆ ದಾಟಲಿ ಅಂತ ಕಾಯ್ತಿದ್ದೀವಷ್ಟೇ. ಎರಡು ಹುಣ್ಣಿಮೆ ಆಗೋಷ್ಟರಲ್ಲಿ ಉದ್ಧವ ಹಿಂದಕ್ಕೆ ಬಂದರೆ ಪರವಾಗಿಲ್ಲ, ಇಲ್ಲ ಅಂತಂದರೆ ನಮ್ಮನ್ನು ಕೂಡ ಕರ್ಕೊಂಡು ಹೊರಟೋಗ್ತಾರೆ, ನಮ್ಮ ಗುರುಗಳು ಹೇಳಿದ್ದಾರೆ. ಆಮೇಲೆ ನಾವು ನಮ್ಮ ಇಷ್ಟ ಬಂದಂಗೆ ಮಾಡ್ಬೋದು, ನಾವು ಗಂಗೆ ಬೇಕಾದರೂ ಬೀಳ್ಬೋದು, ರಾಕ್ಷಸ ವರ್ತಕ್ಕೆ ಬೇಕಾದರೂ ಹೋಗಬಹುದು ಅಂತ ಹೇಳ್ತಾರೆ. ಆಗ ರವಿಕಾಗ ಒಂಥರ ಭಯ ಆಗುತ್ತೆ, ಏನು ಆರ್ಯಕ ಮನೆತನದ ರಾಜಕುಮಾರಿಯರು ಪರರಾಜ್ಯಕ್ಕೆ ಹೋಗೋದಾ ಅಂತ. ಪರಲೋಕಕ್ಕೆ ಬೇಕಾದರೂ ಹೋಗ್ತೀವಿ, ಇಂಥ ಹೇಡಿಗಳ ಜೊತೆ ನಾವು ಯಾಕಿರಬೇಕು? ಈ ಶ್ರೇಷ್ಠ ರಾಜಕುಮಾರನಿಗೆ ಉದ್ಧವನ ಜೊತೆಗೆ ಹೋಗೋಕ್ಕೆ ಧೈರ್ಯ ಇರಲಿಲ್ಲ. ನೀವೆಲ್ಲರೂ ಹೇಡಿಗಳು ಹೇಡಿಗಳು ಅಂತ ಹೇಳಿಬಿಟ್ಟು ಆ ಹೆಣ್ಮಕ್ಳಿಬ್ಬರು ಒಬ್ಬರನ್ನೊಬ್ಬರು ತಬ್ಬಿಕೊಂಡು ಅಳಕ್ಕೆ ಶುರು ಮಾಡ್ತಾರೆ. ಮಣಿಮಾನ್ಗೆ ಮನಸ್ಸಲ್ಲಿ ಸ್ವಲ್ಪ ಹುಳಿ ಹುಳಿ ಆದಂಗೆ ಆಗುತ್ತೆ. ಅಂದರೆ ತನ್ನಲ್ಲೇ ಏನೋ ತಪ್ಪಿರಬೇಕಾ, ನಾಗಲೋಕಕ್ಕೆ ಮುಂದಿನ ರಾಜ ನಾನು, ಉದ್ಧವನನ್ನು ಅವನ ಉದ್ಯೋಗದಿಂದ ಅಂದರೆ ಈ ರಾಕ್ಷಸಾವರ್ತಕ್ಕೆ ಹೋಗೋದನ್ನು ನಾನು ತಡಿಬಹುದಾಗಿತ್ತು, ಇಲ್ವಾ ಅವನ ಜೊತೆ ತಾನು ಸಹಾಯಕ್ಕೆ ಅಂತ ಹೋಗಬಹುದಾಗಿತ್ತು. ತನ್ನ ತಂಗಿಯರು ಆ ಉದ್ಧವನನ್ನು ಮರೆಯೋ ಹಾಗೆ ಮಾಡೋಕ್ಕೂ ಸಾಧ್ಯ ಆಗ್ತಾ ಇಲ್ಲ. ಈ ಮೂವರಲ್ಲೂ ಏನೋ ಒಂದು ವಿಲಕ್ಷಣತೆ ಇದೆ, ಅದು ನನ್ನಲ್ಲಿಲ್ಲ ಅಂತ ಅವನಿಗನ್ಸಿ ಒಂಥರ ಆಯಾಸ ಆದ ಹಾಗೆ ಅನಿಸುತ್ತೆ. ಆದರೆ ಇದೆಲ್ಲ ಕಳೆದ ಕೆಲವು ದಿನದಲ್ಲಿ ಆ ರಾಜಕುಮಾರಿಯರಿಗೆ ಒಂದು ಹೊಸ ಆಸೆ ಹುಟ್ಕೊಳ್ಳುತ್ತೆ. ಅದೇನು ಅಂತಂದರೆ ಕೃಷ್ಣ ಬರ್ತಾ ಇದ್ದಾನೆ ಅನ್ನೋ ಒಂದು ಸುದ್ದಿ ಅಲ್ಲಿಗೆ ಬರುತ್ತೆ. ಕೃಷ್ಣ ಬರೋ ನಿರೀಕ್ಷಣೆಯಲ್ಲಿ ಹಸ್ತಿನಾಪುರದಿಂದ ನಾಗಕೂಟಕ್ಕೆ ಯಾದವ ಸರ್ದಾರರು ಬರ್ತಾರೆ. ಅವರು ಕುಣಿ ಕುಣಿತಿದ್ದಂತಹ ಕುದುರೆಗಳು, ಹೊಳೆಯುವಂಥ ರಥಗಳು ಬರುತ್ತೆ. ಕೃಷ್ಣ ದ್ವಾರಕೆಗೆ ಹಿಂತಿರುಗುವಾಗ ನಾಗಕೂಟ ಮತ್ತು ಏಕಚಕ್ರ ತೀರ್ಥದ ಮಾರ್ಗವಾಗಿ ಬರೋದು ಅಂತ ನಿಶ್ಚಯ ಆಗಿರುತ್ತೆ. ಈ ನಾಗಕೂಟದವ್ರು ಯಾರು ಇಂತಹ ರಥಗಳನ್ನು, ಕುದುರೆಗಳನ್ನು ಅಥವಾ ಬಿಲ್ಲು ಬಾಣಗಳನ್ನು ಯಾವುದನ್ನು ನೋಡಿರೋದಿಲ್ಲ. ಇವನ್ನೆಲ್ಲ ನೋಡ್ತಾ ನೋಡ್ತಾ ಎಲ್ಲರೂ ಉದ್ಧವನನ್ನು ಮತ್ತು ಆವಾಗ ಸೆರೆ ಸಿಕ್ಕಿದ್ದಂತಹ ರಾಕ್ಷಸ ಹುಡುಗ ನಿಕುಂಬ ಇವರನ್ನೆಲ್ಲ ಮರೆತೇ ಬಿಡ್ತಾರೆ. ಇವರ ಈ ಯಾದವರ ಪ್ರಮುಖ ವಸುದೇವ ಇದ್ನಲ್ಲ, ಅವನ ತಾಯಿಯ ತಂದೆ ಈ ಆರ್ಯಕ ರಾಜ. ಅಂದರೆ ಈ ಯಾದವ ಶೂರರು ಬಂದು ಪ್ರಣಾಮ ಮಾಡ್ತಾ ಇರೋದನ್ನು ನೋಡಿ ಅವರಿಗೆಲ್ಲ ಬಹಳ ಸಂತೋಷ ಆಗುತ್ತೆ. ಯಾದವರು ಅಂದ್ರೇ ಬಹಳ ಶೂರರಾದವರು ಅಂತ ಹೆಸರಾದವರು, ಅಂಥವರು ನಮ್ಮ ವಂಶದ ರಾಜನಿಗೆ ನಮಸ್ಕಾರ ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ಲ ಬಹಳ ಹೆಮ್ಮೆ ಅನಿಸುತ್ತೆ. ಅದರಲ್ಲಿ ರಾಜಕುಮಾರ ಮಣಿಮಾನ್ಗೆ ಬಹಳ ಸಂತೋಷ ಆಗುತ್ತೆ. ಏಕೆಂದರೆ ಮಹಾಗರ್ವಿಗಳು ಆರ್ಯರು ಅಂತ ಹೇಳ್ಬಿಟ್ಟು ಎಲ್ಲರೂ ತಿಳ್ಕೊಂಡಿರ್ತಾರೆ. ತನ್ನ ಪ್ರಜೆಗೆ ಇವರೆಲ್ಲರೂ ಕಿರುಕುಳ ಕೊಡ್ತಾರೇನೋ ಅಂತ ಒಂದು ಆತಂಕ ಇರುತ್ತೆ ಅವನಿಗೆ. ಆದರೆ ಈಗ ಬಂದವರು ಇಷ್ಟೊಂದು ಸ್ನೇಹಪರರಾಗಿದ್ದಾರಾ, ಕನಸಿನಲ್ಲೂ ಅವನದನ್ನು ಎಣಿಸಿರೋದಿಲ್ಲ. ಆರ್ಯರು ಇಷ್ಟೊಂದು ಸ್ನೇಹಪರರಾಗಿರ್ತಾರೆ ಅಂತ ಅವನಿಗೆ ಅರಿವೇ ಇರೋದಿಲ್ಲ. ತಕ್ಷಣ ಅವರ ಮುಖಂಡರ ಜೊತೆಗೆ ಇವನು ಸ್ನೇಹ ಮಾಡಿಕೊಳ್ತಾನೆ. ರಾಜಕುಮಾರಿಯರ ಹೃದಯದಲ್ಲೂ ಕೂಡ ಒಂದು ಆಶಾಕಿರಣ ಪ್ರವೇಶ ಮಾಡುತ್ತೆ. ಇದು ಕೃಷ್ಣನ ದಂಡು ಬಂದಿರೋದು, ರಾಕ್ಷಸ ರಾಜ್ಯಕ್ಕೆ ಹೋಗೋ ಹಾಗೆ ಅವನು ಉದ್ಧವನಿಗೆ ಅಪ್ಪಣೆ ಮಾಡಿದ್ದಾನೆ. ಹಾಗೆ ಹಿಂದಕ್ಕೆ ಕರ್ಕೊಂಡು ಬಂದೇ ಬರ್ತಾನೆ. ಇಷ್ಟೊಂದು ದೊಡ್ಡ ದೊಡ್ಡ ರಥಗಳಿದೆ, ದೊಡ್ಡ ದೊಡ್ಡ ಕುದುರೆಗಳಿವೆ, ನಮ್ಮ ಉದ್ಧವನನ್ನು ಇವರು ಕರ್ಕೊಂಡು ಬರ್ತಾರೆ ಅಂತ ಆ ಹೆಣ್ಮಕ್ಳು ಭಾವಿಸ್ತಾರೆ. ಆಮೇಲೆ ಉದ್ಧವನ ಗೆಳೆಯ ಬರ್ತಾನೆ. ಅವನೇ ನೀಲಿ ಬಣ್ಣದ ಚೆಲುವ, ಕಿರೀಟದಲ್ಲಿ ನವಿಲುಗರಿ ಆಡ್ತಾ ಇರುತ್ತೆ. ರಾಜ್ಕುಮಾರಿಯರು ತಮ್ಮ ದುಃಖವನ್ನು ಮರೀತಾರೆ. ಕುಟುಂಬದ ಇತರರ ಜೊತೆಗೆ ಊರಿನ ಹೊರಗಡೆ ಹೋಗಿ ಅವರನ್ನು ಸ್ವಾಗತ ಮಾಡಲಿಕ್ಕೂ ಕೂಡ ಹೋಗ್ತಾರೆ. ಈ ನಾಗ ಜನರಿಗೆ ಹಬ್ಬ ಉತ್ಸವ ಶುರು ಆಗುತ್ತೆ. ತುಂಬ ಬಣ್ಣ ಬಣ್ಣದ ಢಾಳು ಢಾಳಾದ ಉಡುಪನ್ನು ತೊಟ್ಕೊಂಡಿರ್ತಾರೆ. ಕುತ್ತಿಗೆನಲ್ಲಿ ಬೇಕಾದಷ್ಟು ಬಣ್ಣ ಬಣ್ಣದ ಮಣಿಸರಗಳನ್ನು ಹಾಕ್ಕೊಂಡಿರ್ತಾರೆ. ಹೆಂಗಸರು ಕೂಡ ಸಂತೋಷವಾಗಿ ಅಲ್ಲಿ ನಿಂತಿರ್ತಾರೆ. ತಾತ ಆರ್ಯಕ ಕೂಡ ನಗು ನಗುತ್ತಾ ಆ ಕೃಷ್ಣನನ್ನು ಸ್ವಾಗತ ಮಾಡಲಿಕ್ಕೆ ಅಲ್ಲಿ ನಿಂತಿರ್ತಾನೆ. ಆಗ ಈ ಕೃಷ್ಣ ಬರ್ತಾನೆ. ಆರ್ಯಕ ತಾತನಿಗೆ ಮತ್ತು ರಾಜಕುಮಾರ ಕರ್ಕೋಟಕರಿಗೆ ದಂಡ ಪ್ರಣಾಮವನ್ನು ಮಾಡ್ತಾನೆ. ಉದ್ಧವನ ಈ ಮಿತ್ರನನ್ನು ನೋಡಿ ಎಲ್ಲರೂ ಮೆಚ್ಚಿಕೊಳ್ತಾರೆ. ಈ ರಾಜಕುಮಾರಿಯರಿಗೂ ಕೂಡ ಬಹಳ ಇಷ್ಟ ಆಗತ್ತೆ. ಉದ್ಧವ ಯಾವಾಗಲೂ ಮಾತಾಡ್ತಾ ಇದ್ದಿದ್ದೇ ಇದೇ ಕೃಷ್ಣನ ಬಗ್ಗೆ. ಇವನನ್ನು ನೋಡಿ ಅವ್ರಿಗೂ ಕೂಡ ಒಂದು ರೀತಿಯ ಆಸಕ್ತಿ ಹುಟ್ಟುತ್ತೆ. ಒಂದು ಬಂಗಾರದ ಶಂಖವನ್ನು ಅವನು ಸೊಂಟದಲ್ಲಿ ಸಿಗಿಸ್ಕೊಂಡಿರ್ತಾನೆ. ಅವನ ಎಡ ಹೆಗಲಿನ ಮೇಲೆ ಗುಂಡನೆಯ ಒಂದು ಆಯುಧ ನೇತಾಡ್ತಾ ಇರುತ್ತೆ. ಅದಕ್ಕೆ ಅನೇಕ ಹಲ್ಲುಗಳಿರುತ್ತೆ, ಅದು ಕೂಡ ಹೊಳಿತಿರುತ್ತೆ. ಇವನ ನಗು ಕೂಡ ಸವಿಯಾಗಿರುತ್ತೆ. ಆದರೆ ಇವ್ರಿಗನ್ಸೋದು ಇವನಿಗಿಂತ ಉದ್ಧವನ ನಗುನೇ ಚೆನ್ನಾಗಿರುತ್ತೆ ಅಂತ ಆ ಹೆಣ್ಮಕ್ಳು ಅಂದ್ಕೊಳ್ತಾ ಇರ್ತಾರೆ. ಜನಸಮೂಹ ಎಲ್ಲ ಇವನನ್ನು ಸ್ವಾಗತ ಮಾಡುತ್ತೆ. ಆಮೇಲೆ ಎಲ್ಲ ಉತ್ಸವವನ್ನು ಮಾಡಿ ಎಲ್ಲರೂ ಹಿಂತಿರುಗ್ತಾರೆ. ಆ ಹಿಂತಿರುಗ್ತಾ ಬರಬೇಕಾದ್ರೆ ತಾತನ ಪಲ್ಲಕ್ಕಿ, ಆ ಪಲ್ಲಕ್ಕಿ ಪಕ್ಕದಲ್ಲಿ ಕೃಷ್ಣ ನಡ್ಕೊಂಡು ಬರ್ತಾ ಇರ್ತಾನೆ. ದಾರಿ ಉದ್ದಕ್ಕೂ ಮಾತಾಡ್ತಾ ಇರ್ತಾನೆ ಇವನು. ಇದನ್ನು ನೋಡಿ ಆ ರಾಜಕುಮಾರಿಯರಿಗೆ ತುಂಬ ಇಷ್ಟ ಆಗುತ್ತೆ. ಇವನು ಬಹಳ ಗಂಭೀರವಾದವನು, ಗಡಸಾದವನು ಅಂತ ಅಂದ್ಕೊಂಡಿರ್ತಾರೆ. ಆಮೇಲೆ ಆಮೇಲೆ ಅವ್ರಿಗೆ ಇವನಲ್ಲಿ ಸಲಿಗೆ ಮೂಡುತ್ತೆ. ಈ ಕಾರ್ಕೋಟಕ ಮತ್ತು ಆರ್ಯಕ ಅವರಿಬ್ಬರನ್ನು ತಾತ ಎಲ್ಲರಿಗೂ ಪರಿಚಯ ಮಾಡಿಸಿಕೊಡ್ತಾನೆ, ಯಾದವರೆಲ್ರಿಗೂ ಕೂಡ. ಇವನ ವಿಶ್ವಾಸಪೂರ್ಣವಾದ ವಾತ್ಸಲ್ಯವಾದ ನಸುನಗೆ ಬೀರ್ತಕ್ಕಂಥ ಕಣ್ಣುಗಳು ಅವನ್ನ ನೋಡಿದಾಗ ಈ ಹೆಣ್ಮಕ್ಳಿಗೂ ಕೂಡ ಮುಖದಲ್ಲಿ ನಗು ಮೂಡುತ್ತೆ. ಆಮೇಲೆ ಕ್ಷಣದಲ್ಲೇ ಗಾಂಭೀರ್ಯವನ್ನು ಮತ್ತು ಗುರುತ್ವವನ್ನು ಎಲ್ಲ ಸರಿಸಿ ಎಲ್ಲರ ಜೊತೆಗೂ ಕೃಷ್ಣ ಸಲಿಗೆಯಿಂದ ಮಾತಾಡ್ತಾ ಇರ್ತಾನೆ. ಕುಟುಂಬವನ್ನು ಉದ್ದೇಶಿಸಿ ಮಂದಹಾಸದಿಂದ ಮಾತಾಡ್ತಾ ಇರ್ತಾನೆ. ಆರ್ಯಕನಿಗೂ ಕೂಡ ನಗಿಸ್ತಾ ಇರ್ತಾನೆ. ಅವನು ತುಂಬ ಜೋರಾಗಿ ಹೊಟ್ಟೆ ಹುಣ್ಣಾಗುವ ಹಾಗೆ ಗೊಳ್ಳಂತ ನಗ್ತಾ ಇರ್ತಾನೆ. ಎಲ್ಲರಿಗೂ ಆಶ್ಚರ್ಯ. ಸದಾ ಗುಮ್ಮಂತ ಇರ್ತಿದ್ದಂತಹ ಈ ಆರ್ಯಕ ಮುದುಕ ಮೊದಲನೇ ಸಲವೇ ಇಷ್ಟೊಂದು ನಕ್ನ ಅಂತ ಎಲ್ಲರೂ ಅಂದ್ಕೊಳ್ತಾ ಇರ್ತಾರೆ. ಅಲ್ಲಿಂದ ಈ ಗುಂಪು ದೇವಸ್ಥಾನಕ್ಕೆ ಹೋಗುತ್ತೆ. ಅಲ್ಲಿ ಕೃಷ್ಣ ಪಶುಪತಿಯ ಪೂಜೆ ಮಾಡ್ತಾನೆ. ಅಲ್ಲಿಂದ ರಾಜಾವಾಸಕ್ಕೆ ಕರ್ಕೊಂಡು ಬರ್ತಾರೆ. ಎಲ್ಲ ಸರ್ದಾರರು ಎಲ್ಲರೂ ಹೊರಟೋಗ್ತಾರೆ. ಹೋದ್ಮೇಲೆ ಈ ಆರ್ಯಕನ ಕುಟುಂಬದವರು ಅಂದರೆ ಬರೀ ಖಾಸಗಿಯವರು ಇವರೆಲ್ಲ ಅವನ ಸುತ್ತ ಕೂತ್ಕೊತಾರೆ. ಅಂದರೆ ತಮ್ಮ ವಂಶದ ಹೆಣ್ಣುಮಗಳು ಮರೀಷೆ, ಅವಳ ಮೊಮ್ಮಗ ಈ ಸುಪ್ರಸಿದ್ಧನಾದ ಕೃಷ್ಣ. ಇವನ ವಿಚಾರ ಎಲ್ಲವನ್ನು ತಿಳ್ಕೊಳ್ಬೇಕು ಅಂತ ಆ ಜನಗಳು ನಿಂತ್ಕೊತಾರೆ. ಎಲ್ಲರೂ ಕೂತ್ ನಿಂತು ಇವನ ಮಾತಿಗೆ ಕಾಯ್ತಾ ಇರ್ತಾರೆ. ರಾಜಕುಮಾರಿಯರಿಗೆ ಅತಿಥಿಯನ್ನು ಭೇಟಿಯಾಗಿಬಿಟ್ಟು ಉದ್ಧವನ ರಕ್ಷಣೆಗೆ ನೀನು ಹೋಗು ಅಂತ ಹೇಳಿಬಿಡಬೇಕು ಅಂತ ಕಾಯ್ತಾ ಇರ್ತಾರೆ. ಆದರೆ ಎಲ್ಲ ಸರ್ದಾರರು ಹೋದ ತಕ್ಷಣ ಕೃಷ್ಣನೇ ಕೇಳ್ತಾನೆ ಕರ್ಕೋಟಕನನ್ನು, ಉದ್ಧವ ಎಲ್ಲಿ ಕಾಣ್ತಾ ಇಲ್ವಲ್ಲ ಅಂತ. ಈ ರಾಜಕುಮಾರಿಯರಿಗೆ ಅವರ ಮಾತನ್ನು ಕೇಳಲಿಕ್ಕೆ ಅಂದ್ಬಿಟ್ಟು ಆತಂಕದಿಂದ ಏನು ಹೇಳ್ತಾನೋ ಅಂತ ಕೇಳ್ತಾ ಇರ್ತಾರೆ. ಇಲ್ಲ, ಅವನು ಹೊರಟು ಹೋದ ಅಂತ ಕರ್ಕೋಟಕ ಹೇಳ್ತಾನೆ. ಕಳವಳದಿಂದ ಕೃಷ್ಣ ಹೇಳ್ತಾನೆ, ಎಲ್ಲಿಗೆ ಹೋದ ಅವನು? ದ್ವಾರಕೆಗೆ ಹೋಗಬೇಕಾದ್ರೆ ಇಲ್ಲಿ ನನ್ನ ಜೊತೆ ಇರಬೇಕಾಗಿತ್ತಲ್ಲ ಅವನು ಅಂತ. ಕಾರ್ಕೋಟಕನಿಗೂ ಕೂಡ ಕಕ್ಕಾಬಿಕ್ಕಿ ಆಗುತ್ತೆ. ರಾಕ್ಷಸ ರಾಜ್ಯಕ್ಕೆ ಹೋಗಿದ್ದಾನೆ ಅಂತ ಹೇಳ್ತಾನೆ. ರಾಕ್ಷಸ ರಾಜ್ಯಕ್ಕ ಯಾಕೆ ಹೋದ ಅಂತ ಕೇಳಿದಾಗ ಕಾರ್ಕೋಟಕ ಹೇಳ್ತಾನೆ, ನಮ್ಮ ಸರ್ದಾರ ಒಬ್ಬ ಒಬ್ಬ ರಾಕ್ಷಸ ಬಾಲಕನನ್ನು ಹಿಡ್ಕೊಂಡ್ಬಂದಿದ್ದ. ಅವನು ಕುಂತಿ ಮತ್ತು ಪಾಂಡವರು ರಾಕ್ಷಸಾವರ್ತದಲ್ಲಿ ಜೀವಂತವಾಗಿದ್ದಾರೆ ಅಂತ ಹೇಳ್ದ. ಹಾಗಾಗಿ ಉದ್ಧವ ಅವರನ್ನು ನೋಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾನೆ ಅಂತ. ಇದು ನಿಜನಾ ಅಂತ ಕೃಷ್ಣ ಕೇಳ್ತಾನೆ. ಆ ಹುಡುಗ ಅರೆ ಹುಚ್ಚ ಅನಿಸುತ್ತೆ, ನಮಗೆ ಅರ್ಥವಾಗಿದ್ದ ಹಾಗೆ ಅಂತ ಕಾರ್ಕೋಟಕ ಹೇಳ್ತಾನೆ. ಅಂದರೆ ಅವ್ರನ್ನ ಹುಡುಕೊಂಡು ಉದ್ಧವನ ಹೋದ್ನಾ ಅಂತ ಮತ್ತೆ ಕೃಷ್ಣ ಕೇಳ್ತಾನೆ. ಹೌದು, ನೀನು ಅವನಿಗೆ ಹೇಳಿದ್ಯಂತಲ್ಲ ಅಂತ. ಆಗ ಕೃಷ್ಣ ಹೇಳ್ತಾನೆ, ನಾನು ಅವನಿಗೆ ಹೇಳಿದ್ದೆ ಅಂತ ಅಲ್ಲ, ನನ್ನ ಮನಸ್ಸಿನಲ್ಲಿರೋದು ಅವನಿಗೆ ಅರ್ಥ ಆಗತ್ತೆ, ನನ್ನ ಮನಸ್ಸಲ್ಲಿದ್ದದನ್ನು ಅವನು ಮಾಡಿದಾನೆ ಅಂಥೇಳಿ ಹೇಳ್ತಾನೆ. ರಾಜಕುಮಾರಿಯರಿಗೆ ಇನ್ನು ಅಳದೇ ಇರೋಕ್ಕೆ ಸಾಧ್ಯನೇ ಆಗೋದಿಲ್ಲ. ಅವ್ರು ಅಳಕ್ಕೆ ಶುರು ಮಾಡಿಬಿಡ್ತಾರೆ. ಆಗ ಕೃಷ್ಣ ಊಹೆ ಮಾಡ್ಕೊಳ್ತಾನೆ, ಯಾಕೆ ಇವ್ರು ಯಾಕೆ ಅಳ್ತಿದ್ದಾರೆ, ನಾನು ಹೇಳಿದ್ದಕ್ಕೂ ಇವರು ಅಳೋದಕ್ಕೂ ಏನೋ ಸಂಬಂಧ ಇರಬಹುದು ಅಂತ ಊಹಿಸಿ, ಯಾಕಮ್ಮ ಏನಕ್ಕೆ ಅಳ್ತಾ ಇದ್ದೀರಾ ಅಂತ ಕೇಳ್ತಾನೆ. ಆಗ ರವಿಕಾ ಮಧ್ಯೆ ಮಾತಾಡ್ತಾಳೆ. ಅವಳು ಹೇಳ್ತಾಳೆ, ಕೃಷ್ಣ ಇವರಿಬ್ಬರು ನನ್ನ ಹೆಣ್ಮಕ್ಳು ಕಪಿಲೆ ಮತ್ತು ಪಿಂಗಳೆ ಅಂತ. ನೀ ಯಾಕೆ ಅಳ್ತಾ ಇದ್ದೀರಾ ಅಂತ ಮತ್ತೆ ಕೃಷ್ಣ ಕೇಳ್ತಾನೆ. ಆಗ ಪಿಂಗಳೆ ಹೇಳ್ತಾಳೆ, ನೋಡು, ಈ ರಾಕ್ಷಸರು ಅವನನ್ನು ತಿಂದು ಹಾಕಿಬಿಟ್ಟಿದ್ದಾರೋ ಏನೋ, ನಮಗದು ಆತಂಕ ಆಗಿಬಿಟ್ಟಿದೆ. ನಮ್ಮ ಅಣ್ಣ, ನಮ್ಮಪ್ಪ, ನಮ್ಮ ಅಜ್ಜ ಎಲ್ಲರೂ ಅವನನ್ನು ಕಳಿಸ್ಬಿಟ್ರು, ಒಬ್ಬರು ತಡೀಲಿಲ್ಲ ಅಂತ ಮತ್ತೆ ಮತ್ತೆ ಅಳಕ್ಕೆ ಶುರು ಮಾಡ್ತಾಳೆ. ಜೊತೆಗೆ ಈ ಹೇಡಿಗಳು ಅವನ ಜೊತೆಗೂ ಹೋಗಲಿಲ್ಲ, ಒಬ್ಬನನ್ನೇ ಕಳಿಸ್ಬಿಟ್ಟಿದ್ದಾರೆ, ನಮಗದು ಆತಂಕ ಆಗಿದೆ ಅಂತ ಮತ್ತೆ ಮತ್ತೆ ಅಳ್ತಾ ಇರ್ತಾರೆ. ಆಗ ಕೃಷ್ಣನಿಗೆ ಇವ್ರ ಮಾತಿಂದು ತಲೆ ಬುಡ ಏನೂ ಅರ್ಥ ಆಗೋದಿಲ್ಲ. ಏನಿದು, ಏನು ನಡೆದಿದೆ ಅಂತ ಹೇಳಿಬಿಟ್ಟು ಕಾರ್ಕೋಟಕನ ಕಡೆಗೆ ಅವನು ತಿರುಗಿ ಕೇಳ್ತಾನೆ. ಆಗ ಕಾರ್ಕೋಟಕ ಕೃಷ್ಣನಿಗೆ ಎಲ್ಲ ವಿಚಾರವನ್ನು ವಿಶದವಾಗಿ ಹೇಳ್ತಾನೆ. ಈ ಒಬ್ಬ ರಾಕ್ಷಸ ಬಾಲಕ ಬಂದು ಅಲ್ಲಿ ಪಾಂಡವರು ಮತ್ತು ಕುಂತಿ ಇರೋ ವಿಚಾರವನ್ನು ಹೇಳಿದ್ರು ಹೇಳ್ದ. ಹಾಗಾಗಿ ಉದ್ಧವ ಏನು ಮಾಡ್ದ, ಕೃಷ್ಣ ಹೇಳಿದ್ದ ಪಾಂಡವರು ಬದುಕಿದಾರನ್ನು ನೋಡಬೇಕು ಅಂತ ಹೇಳಿಬಿಟ್ಟು ನಾನು ನೋಡ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಅವನು ಆ ಹುಡುಗನ ಜೊತೆಗೆ ರಾಕ್ಷಸ ಲೋಕಕ್ಕೆ ಹೋದ. ನಾವು ಯಾರೂ ಅವನ ಜೊತೆಗೆ ಹೋಗಲಿಲ್ಲ, ಯಾಕೆಂದರೆ ರಾಕ್ಷಸ ರಾಜ್ಯದ ಗಡಿಯನ್ನು ಯಾವ ನಾಗನೂ ಇಲ್ಲಿವರೆಗೂ ದಾಟಿಲ್ಲ. ಅದು ಬಹಳ ಭಯಂಕರವಾದ ಸೀಮೆ, ಅಲ್ಲಿಂದ ಬದುಕಿ ಬಂದ ಮನುಷ್ಯರು ಕೂಡ ಯಾರೂ ಇಲ್ಲ ಅಂಥೇಳಿ ಅವನು ಹೇಳ್ತಾನೆ. ಈ ನಾಗವೀರ ರಾಜಕುಮಾರನ ಈ ತಪ್ಪೊಪ್ಪಿಗೆಯ ಮಾತನ್ನು ಕೃಷ್ಣ ಕೇಳಿಸ್ಕೊಳ್ತಾನೆ. ಒಳ್ಳೆಯದು, ನೀವು ಯಾರು ಉದ್ಧವನ ಜೊತೆ ಹೋಗದೇ ಇದ್ದಿದ್ದು ಯಾಕೆ ಅಂತ ನನಗೀಗ ಚೆನ್ನಾಗಿ ಅರ್ಥ ಆಯಿತು ಅಂತ ಹೇಳಿಬಿಟ್ಟು. ಆಗ ಅಲ್ಲಿದ್ದ ಪ್ರತಿಯೊಬ್ಬ ಯೋಧರಿಗೂ, ಏ ಛೇ, ನಾವೆಂಥ ಕೆಲಸ ಮಾಡಿದ್ವಲ್ವ, ಅವನೊಬ್ಬನನ್ನೇ ಕಳಿಸ್ಬಾರ್ದಾಗಿತ್ತು, ಅವನು ನಮಗೆ ಅತಿಥಿಯಾಗಿ ಬಂದಿದ್ದವನು, ನಾವೆಂಥ ತಪ್ಪು ಕೆಲಸ ಮಾಡಿದ್ವಿ ಅನ್ನೋ ಒಂದು ಪಾಪ ಪ್ರಜ್ಞೆ ಕಾಡಲಿಕ್ಕೆ ಪ್ರಾರಂಭ ಆಗುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.